ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಹೇರಳೇಕಾಯಿ ತೊಗೊಂಡು ಬಂದಿದ್ದೀನಿ. ಹೇರಳೆಕಾಯಲ್ಲಿ ಅವಲಕ್ಕಿ ಮಾಡಿ ತೋರಿಸಿದ್ದೀನಿ, ವಿಡಿಯೋ ಹಾಕಿದ್ದೀನಿ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ಇದು ಹೇರಳೇಕಾಯಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುವಂಥ ಹೇರಳೇಕಾಯಿ. ಈಗ ಇದರಲ್ಲಿ ಗೊಜ್ಜು ಮಾಡ್ತಾಯಿದ್ದೀನಿ. ಎರಡು ಥರದ್ದು ಗೊಜ್ಜು ಮಾಡ್ತಾಯಿದ್ದೀನಿ. ಒಂದು ಹೇರಳೇಕಾಯಿ ಸಿಪ್ಪೆ ಹೆದು ಹಾಕಿ ಮಾಡ್ತಾಯಿದ್ದೀನಿ, ಒಂದು ರಸದಲ್ಲಿ ಮಾಡ್ತಾಯಿದ್ದೀನಿ. ಎರಡು ಥರದ್ದು ಐಟಮ್ ಮಾಡ್ತಾಯಿದ್ದೀನಿ ಇವತ್ತು. ಇದಕ್ಕೆ ಇದು ಹೇರಳೆಕಾಯಿನ ತೊಳೆದು ಕಟ್ ಮಾಡಿ ರಸ ಸಪ್ರೇಟ್ ಮಾಡಿಕೊಂಡು ಕಾಯಿ ಸಪ್ರೇಟ್ ಮಾಡಿಕೊಂಡು ಸಣ್ಣಕ್ಕೆ ಹೆಚ್ಕೊಂಡು ಬರ್ತೀನಿ ನಾನೀಗ. ನೋಡಿ, ರಸ ಎಲ್ಲ ಹಿಂಡಿ ಮತ್ತು ಕಟ್ ಮಾಡಿದ್ದೀನಿ. ಯಾಕಂದರೆ ಕಟ್ ಮಾಡೋಗ್ಲೇ ರಸ ಎಲ್ಲ ಸೋರಿ ಹೋಗುತ್ತೆ, ಮತ್ತು ರಸ ಇದ್ದರೆ ಅದು ಹುರಿಯುವಾಗ ಸರಿಯಾಗಿ ಆಗೋದಿಲ್ಲ, ಹುರಿಯೋಕ್ಕೆ ಸರಿಯಾಗಿ ಆಗೋದಿಲ್ಲ. ಸೊ ರಸ ಎಲ್ಲ ಸಪ್ರೇಟ್ ತೆಗೆದಿಟ್ಕೊಂಡು ಇಲ್ಲಿ ಕಟ್ ಮಾಡಿಟ್ಟಿದ್ದೀನಿ. ಎರಡು ಥರದ್ದು ಮಾಡ್ತಾಯಿದ್ದೀನಿ ಇವತ್ತು ನಾನು. ಈಗ ಫಸ್ಟು ಇದರಲ್ಲಿ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಪಟ್ಪಟ ಅಂತಿದ್ದಾಗೆ ನೋಡಿ ಹಿಂಗೆ ಹಾಕ್ತಾಯಿದ್ದೀನಿ. ಈಗ ಹೆಚ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಸ್ವಲ್ಪ ಹುರಿಯೋಣ. ಇದನ್ನೊಂದು 4 to 5 ಮಿನಿಟ್ಸ್ವರೆಗೂ ಹುರಿಬೇಕು. ನೋಡಿ, ಈಗ ಒಂದು 3 ಮಿನಿಟ್ಸ್ ಹುರಿದಾಗಿದೆ. ಈಗ ಒಂಚೂರು ಅರಿಶಿನ ಹಾಕೋಣ. ಮತ್ತು ಹುಣಸೆ ರಸ ಸ್ವಲ್ಪ ತೆಗೆದಿದ್ದೀನಿ. ಹುಳಿ ಆಲ್ರೆಡಿ ಇರುತ್ತೆ, ಅದಕ್ಕೆ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕಿಬಿಟ್ಟು ಮುಚ್ಚಿಟ್ಟು ಬೇಯಿಸ್ಬೇಕು, ಒಂಚೂರು ಸ್ವಲ್ಪ ಬೇಯಬೇಕಿದು. ಈಗ ಮುಚ್ಚಿಡ್ತಾ ಇದ್ದೀನಿ. ನೋಡಿ, 3-4 ನಿಮಿಷ ಬೇಯಿಸಿದ್ದೀನಿ. ಮಧ್ಯೆ ಮಧ್ಯೆ ಪ್ಲೇಟ್ ತೆಗೆದು ಕಲಕಿ ಕಲಕಿ ಬೇಯಿಸಿದ್ದೀನಿ, ಹಾಗೆ ಬಿಡಬಾರ್ದು. ಮಧ್ಯೆ ಮಧ್ಯೆ ಕಲಿಸ್ತಾ ಕಲಿಸ್ತಾ 3ರಿಂದ 4 ನಿಮಿಷ ಬೇಯಿಸಿದ್ದೀನಿ. ಈಗ ಇದಕ್ಕೆ ಬೆಲ್ಲ, ಗೊಜ್ಜನ ಮೇಲೆ ಬೆಲ್ಲ ಹಾಕಲೇಬೇಕು. ಬೆಲ್ಲ ಮತ್ತು ಉಪ್ಪು ಹಾಕಿ ಇನ್ನೊಂದೆರಡು ನಿಮಿಷ ಬೇಯಿಸ್ಬಿಡೋಣ. ಆಗ ಉಪ್ಪು ಬೆಲ್ಲ ಎಲ್ಲ ಹಿಡಿಯುತ್ತೆ. ಮುಚ್ಚಿಟ್ಬಿಟ್ಟು ಒಂದು 2 ಮಿನಿಟ್ಸು ಬೇಯಿಸ್ಬೇಕು. ನೋಡಿ, ಒಂದು 2-3 ನಿಮಿಷ ಆಗಿದೆ. ಮಧ್ಯೆ ಮಧ್ಯೆ ಕಲಕಿದ್ದೇನೆ ನಾನು, ಮುಚ್ಚಳ ತೆಗೆದು ಮಧ್ಯೆ ಕಲಸಿ ಕಲಸಿ ಮಾಡಬೇಕು. ಈಗ ಇದಕ್ಕೆ ನಾನು ಉಡುಪಿ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಸಾಂಬಾರು, ಸಾರಿನ ಪೌಡ್ರಲ್ಲ, ಸಾಂಬಾರು ಪೌಡ್ರು, ಹುಳಿ ಪುಡಿ ಹೇಳ್ತೀವಲ್ಲ ಅದು ಹುಳಿ ಪುಡಿ. ಇದರದ್ದು ಲಿಂಕ್ ಕೊಡ್ತೇನೆ ನಾನು, ಬೇಕಾದರೆ ನೋಡಿ ಮಾಡಿ. ಇಲ್ಲ ನಿಮ್ಮ ಮನೇಲಿರೋದೇ ಹಾಕ್ತೀವಿ ಅಂದರೆ ಹಾಕ್ಬೋದು. ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಕಲರ್ಗೋಸ್ಕರ. ಇದು ಕಲರ್ಗಷ್ಟೇ, ಇದು ಚೂರು ಕಲರ್ಗೆ. ಈಗ ನೀರು ಹಾಕೋಣ.
ನಿಮಗೆ ಯಾವ ಹದ ಬೇಕು ಹಾಗೆ. ಇದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ ರಾಗಿ ಮುದ್ದೆ ಮಾಡಿದರೆ. ರಾಗಿ ಮುದ್ದೆ ಅಂದರೆ 3 ಹಿಟ್ಟುಗಳು ಹಾಕಿ ಮಾಡಿರುವಂಥ ರಾಗಿ ಮುದ್ದೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ಇನ್ನು ಸ್ವಲ್ಪ ನೀರು ಹಾಕೋಣ. ಇದೊಂದು ಕುದಿ ಕುದ್ಮೇಲೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಬೇಕು. ಒಂದು ಕುದಿ ಕುದೀಲಿ ನೋಡಿ. ಈಗ 2 ನಿಮಿಷ ಚೆನ್ನಾಗಿ ಕುದ್ದಿದೆ, ಮಧ್ಯೆ ಮಧ್ಯೆ ಕಲಸಿದ್ದೇನೆ. ಈಗ ಇದಕ್ಕೆ ಎಳ್ಳನ್ನು ಹುರ್ಕೊಂಡು ಪುಡಿ ಮಾಡಿರುವಂಥ ಎಳ್ಳು ಹಾಕ್ತಾಯಿದ್ದೀನಿ. ಎಳ್ಳನ್ನು ಹುರಿದು ಪುಡಿ ಮಾಡಬೇಕು. ನೀವು ಬಿಳಿ ಎಳ್ಳು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಿ ನಾನು ಕಪ್ಪೆಳ್ಳು ಹಾಕ್ತಾಯಿದ್ದೀನಿ. ಇದು ಮೇಯ್ನು ಗೊಜ್ಜಂದರೆ ಎಳ್ಳು ಮತ್ತು ಬೆಲ್ಲ ಎರಡು ಮೇಯ್ನು. ಹಾಕಿ ಸುಮ್ಮನೆ ಕುದಿ ಬಂದರೆ ಸಾಕು. ಎಳ್ಳು ಹಾಕಿದ್ಮೇಲೆ ತುಂಬ ಕುದಿಸ್ಬೇಕಂತೇನಿಲ್ಲ ನೋಡಿ. ರಸ ತೆಗೆದೇ ಮಾಡಬೇಕು ಇದನ್ನು. ರಸ ಹಾಕಿ ರಸದ ಸಮೇತ ಕಟ್ ಮಾಡಿ ಹಾಕಿದ್ರೆ ತುಂಬ ಒಗ್ರಾಗುತ್ತೆ, ಅದು ತಿನ್ನೋಕ್ಕೆ ಚೆನ್ನಾಗಿರೋದಿಲ್ಲ. ಸ್ವಲ್ಪ ತೆಗೆದ್ಬಿಟ್ಟೇ ಮಾಡಬೇಕು ನೋಡಿ. ಈಗ ಆಗಿದೆ, ಇದು ಬೌಲಿಗೆ ತೊಗೊಂಡ್ಬಿಡೋಣ. ಈಗ ಇನ್ನೊಂದು ಥರದ್ದು ಗೊಜ್ಜು ಮಾಡೋಣ ನೋಡಿ. ಈಗ ಇನ್ನೊಂದು ಡಿಶ್ ಮಾಡೋಣ. ಒಂದು ಬಾಣಲೆ ಇಟ್ಟಿದ್ದೀನಿ. ಬ್ಯಾಡಿಗೆ ಮೆಣಸಿನ್ಕಾಯಿ ಒಂದು 7 ಹಾಕಿದ್ದೀನಿ, ಇದೊಂದು 4 ಹಾಕಿದ್ದೀನಿ ಖಾರದ ಕಾಯಿ, ಮತ್ತು ಸ್ವಲ್ಪ ಕರಿಬೇವು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋಣ. ಚೂರು ಎಣ್ಣೆ ಹಾಕಿ ಹುರ್ಕೊಳ್ಬೇಕು ನೋಡಿ. ಈಗ ಇದಾಗಿದೆ. ಈಗ ಆಫ್ ಮಾಡಿಬಿಟ್ಟು ಇದು ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಈಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದು ಆರಿದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕು ನೋಡಿ. ಹುರಿದಿದ್ದೆಲ್ಲ ತಣ್ಣಗಾಗಿದೆ, ಜಾರ್ಗೆ ಹಾಕಿದ್ದೀನಿ. ಈಗ ಅದಕ್ಕೆ 1 ಸ್ಪೂನ್ ಜೀರಿಗೆ, ಹುರಿಯೋದು ಬೇಡ ಜೀರಿಗೆ, ಹಾಗೇ ಹಾಕ್ತಾಯಿರೋದು. ಮತ್ತು ಅದೇ ಸ್ಪೂನಲ್ಲಿ ಒಂದು 4 ಸ್ಪೂನು ಹುರುಗಡ್ಲೆ, ಪುಟಾಣಿ ಹೇಳ್ತೀವಲ್ಲ ಅದು ಪುಟಾಣಿ 4 ಸ್ಪೂನ್ ಹಾಕೋಣ. ಅದು ಹುರಿಬೇಕಂತಿಲ್ಲ, ಹಾಗೆ ಹಾಕೋದು. ಚೂರು ಹಿಂಗು ಒಗ್ಗರಣೆಗೂ ಬೇಕಾದ್ರೆ ಹಾಕ್ಬೋದು. ಈ ಥರ ಗಟ್ಟಿ ಹಿಂಗಾದರೆ ಇದರಲ್ಲಿ ರುಬ್ಬಕ್ಕೆ ಹಾಕ್ಬೋದು. ಒಂದು ಸ್ವಲ್ಪ ಅರಿಶಿನ ಮತ್ತು ತೆಂಗಿನಕಾಯಿ ನೋಡಿ, ತೆಂಗಿನಕಾಯಿ ಧಾರಾಳವಾಗಿ ಹಾಕಬೇಕು ಹೇಗೆ. ಈಗ ಸ್ವಲ್ಪ ನೀರು ಹಾಕಿ ರುಬ್ಬಬೇಕು ಗಟ್ಟಿಯಾಗಿ ನೋಡಿ. ಹೀಗೆ ರುಬ್ಕೊಳ್ಬೇಕು ನೈಸಾಗಿ. ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ, ಒಂದು 5-6 ಸ್ಪೂನು. ಅದಕ್ಕೆ ಸಾಸಿವೆ ಪಟ್ಪಟ ಅಂತಿದ್ದಾಗೆ ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು, ಮತ್ತು ಇಲ್ಲಿ ರುಬ್ಕೊಂಡಿದ್ದೀವಲ್ಲ ಆ ಮಿಶ್ರಣವನ್ನು ಹಾಕಿಬಿಡಬೇಕು. ಹಾಕಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಹಾಕೋಣ ನೋಡಿ. ಇದು ಚಪಾತಿಗೆ, ಇಡ್ಲಿ ದೋಸೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ.
ಇದೊಂದು 3-4 ನಿಮಿಷ ಹೀಗೆ ಬೇಯಬೇಕು. 3 to 4 minutes ಇದು ಚೆನ್ನಾಗಿ ಬೇಯಬೇಕು. ಎಣ್ಣೆ ಎಲ್ಲ ಬಿಡಬೇಕು. ಇದು ಎಣ್ಣೆ ಹಾಕಿದ್ದೀವಲ್ಲ, ಅದು ಸುತ್ತ ಎಣ್ಣೆ ಬಿಟ್ಟು ಬರೋವರೆಗೂ ಸ್ವಲ್ಪ ಹುರಿಬೇಕು. ಚೆನ್ನಾಗಿ ಹುರಿದ್ರೆ ತುಂಬ ದಿನ ಇರುತ್ತೆ ಇದು. ಇಟ್ಕೊಂಡು ಒಂದು 4-5 ದಿವಸ ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಿ ಇಟ್ಟರೆ 1 ವೀಕು 15 ಡೇಸ್ ಕೂಡ ಇಡ್ಬೋದು. ಚೆನ್ನಾಗಿ ಹುರಿಬೇಕು. ಎಷ್ಟು ಹುರಿತೀವೋ ಅಷ್ಟು ದಿನ ಇರುತ್ತೆ ಇದು. ಈಗ ನೋಡಿ ಸ್ವಲ್ಪ ಆಗಿದೆ, ಒಂದು 2-3 ಮಿನಿಟ್ಸ್ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಬೆಲ್ಲ ಹಾಕಿ ಇದನ್ನೊಂದು 2-3 ನಿಮಿಷ ಚೆನ್ನಾಗಿ ಕುದಿಸ್ಬನ್ನಿ. ಈ ಎಣ್ಣೆಲ್ಲ ಸೈಡಿಗೆ ಬಿಡಬೇಕು, ಅಷ್ಟು ತನಕ ಇನ್ನೊಂಚೂರು ಕುದಿಸೋಣ. ನೋಡಿ ಈಗ ಎಣ್ಣೆ ಎಲ್ಲ ಬಿಟ್ಕೊಂಬರ್ತದೆ ನೋಡಿ, ಕ್ಲೀನಾಗಿ ಗೊತ್ತಾಗತ್ತೆ ನಮಗೆ ಆಗಿದೆ ಅಂತ. ನೋಡಿ ಹೀಗೆ ಸುತ್ತ ಎಣ್ಣೆ ಬಿಟ್ಕೊಂಡು ಹೀಗೆ ಬರಬೇಕು. ಈ ಸ್ಟೇಜಲ್ಲಿ ಹೇರಳೇಕಾಯಿ ರಸ ತೆಕ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಡ್ಬೇಕು. ನೋಡಿ ಹಾಕಿ ಹೀಗೊಂದ್ಸಲ ಕಲಸಿ, ಸ್ವಲ್ಪ ಬಿಸಿ ಆದರೆ ಸಾಕದು, ಕುದಿಸ್ಬೇಕಂತಿಲ್ಲ. ಹೇರಳೇಕಾಯಿ ರಸ ಹಾಕಿದ ಮೇಲೆ ಕುದಿಸ್ಬೇಕಂತಿಲ್ಲ, ಒಂಚೂರು ಬಿಸಿ ಆದರೆ ಸಾಕು. ಇಷ್ಟಾದರೆ ಆಯಿತು. ನೋಡಿ ಇದು ಇಡ್ಲಿ ದೋಸೆ ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕಿ ಇದು ಹಾಕಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ತೇನೆ, ಬೌಲಿಗೆ ತೊಗೊಂಬಿಡೋಣ. ನೋಡಿ ಹೇರಳೇಕಾಯಿ ಗೊಜ್ಜು ರೆಡಿಯಾಗಿದೆ. ಇದು ಬಂದು ತುಂಬ ದಿನ ಇರುತ್ತೆ, ಯಾಕಂದರೆ ಇದಕ್ಕೆ ತೆಂಗಿನಕಾಯಿ ಹಾಕಲಿಲ್ಲ. ಇದು ಅನ್ನಕ್ಕೆ ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಒಂದು 4-5 ದಿವಸ ಇರುತ್ತೆ, ಫ್ರಿಜ್ಜಲ್ಲಿಟ್ಟರೆ ಸುಮಾರು ದಿನ ಇರುತ್ತೆ. ಇದು ತುಂಬ ಕುದಿಸಿದ್ದೀವಿ, ಬಟ್ ತೆಂಗಿನಕಾಯಿ ಹಾಕಿದ್ದೀವಿ, ಹಾಳಾಗೋ ಚಾನ್ಸ್ ಇದೆ. ಇದು ಇಡ್ಲಿ ದೋಸೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.